ಶಿರಾ ತಾಲೂಕಿನ ವತಿಯಿಂದ ಇವತ್ತು ನಮ್ಮ ತುಮಕೂರು ಹಾಲು ಒಕ್ಕೂಟದ ನಮ್ಮ ಎಲ್ಲ ಇವತ್ತು ತಾಲೂಕಿನ ಕಾರ್ಯದರ್ಶಿಗಳು 2 ದಿನಗಳ ಅಧ್ಯಯನ ಪ್ರವಾಸಕ್ಕೆ ಇವತ್ತು ತಾಲೂಕಿನಿಂದ ಹೊರಡ್ತಾ ಇದ್ದೀವಿ. ಸುಮಾರು 100 ಸಂಖ್ಯೆಯಲ್ಲಿ ನಮ್ಮ ಎಲ್ಲ ನನ್ನ ಆತ್ಮೀಯ ಕಾರ್ಯದರ್ಶಿಗಳು ಇವತ್ತು ಈ ಒಂದು ಪ್ರವಾಸವನ್ನು ಕೈಗೊಂಡಿದ್ದಾರೆ. ಇವತ್ತು ಪ್ರವಾಸದ ಉದ್ದೇಶ ಒಂದು ಸಹಕಾರ ಸಪ್ತಾಹದ ಈ ಒಂದು ಸಂದರ್ಭದಲ್ಲಿ ಎಲ್ಲ ಹಲವಾರು ಸಹಕಾರಿ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಇವತ್ತು ಏನಾದರೂ ಕೂಡ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ಪ್ರದೇಶಗಳಿಗೆ, ಸ್ಥಳಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಹಲವಾರು ಮಾಹಿತಿಗಳನ್ನು ಇವತ್ತು ತಿಳ್ಕೊಂಡು ತಮ್ಮ ತಾಲೂಕಿನಲ್ಲೂ ಕೂಡ ಅಳವಡಿಸ್ಕೊಂಡು ಹೋಗ್ತಕ್ಕಂಥ ಒಂದು ಮಹತ್ವ ಆಗ್ತಕ್ಕಂಥ ವಿಚಾರವಾಗಿ ಇವತ್ತು ನಮ್ಮ ಎಲ್ಲ ಕಾರ್ಯದರ್ಶಿಗಳು ಮತ್ತು ಅದರ ಜೊತೆಯಲ್ಲಿ ನಮ್ಮ ಅಧಿಕಾರಿ ವರ್ಗದವರು ಇವತ್ತು ಹೊರಟಿದ್ದೀವಿ. ಒಂದು ನಮ್ಮಲ್ಲಿ ದಕ್ಷಿಣ ಕನ್ನಡ ಇಡೀ ರಾಜ್ಯದಲ್ಲೇ ಕೂಡ 15 ಹಾಲು ಒಕ್ಕೂಟಗಳಲ್ಲಿ ಅತ್ಯುತ್ತಮ ಆಗ್ತಕ್ಕಂಥ ಒಂದು ಹಾಲು ಒಕ್ಕೂಟ. ಅದರಲ್ಲಿ ಇಲ್ಲಿವರೆಗೂ ಕೂಡ ರೈತರಿಗೆ ಅತಿ ಹೆಚ್ಚಿನ ದರವನ್ನು ಕೊಡ್ತಾ ಇರ್ತಕ್ಕಂಥದ್ದು ಮತ್ತು ಅಲ್ಲಿನ ಆಡಳಿತ ವ್ಯವಸ್ಥೆ ಭಾಳಷ್ಟು ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ನಡೀತಕ್ಕಂಥ ಒಂದು ಅತ್ಯುತ್ತಮ ಆಗ್ತಕ್ಕಂಥ ಹಾಲು ಒಕ್ಕೂಟ. ಅಲ್ಲಿ ನಾವು ಹಲವಾರು ವಿಚಾರಗಳ ಬಗ್ಗೆ, ಅಲ್ಲಿನ ಕಾರ್ಯವೈಖರಿಗಳ ಬಗ್ಗೆ, ಅಲ್ಲಿನ ನಮ್ಮ ಏನು ಅಧಿಕಾರಿಗಳ ಮತ್ತು ಕಾರ್ಮಿಕರ ದಕ್ಷತೆ ಬಗ್ಗೆ, ವಿಚಾರಗಳ ಬಗ್ಗೆ ನಾವು ಅಧ್ಯಯನ ಮಾಡೋದಕ್ಕೆ ಇವತ್ತು ನಮ್ಮ ಏನು ಕಾರ್ಯದರ್ಶಿಗಳು ಕೂಡ ನಾವೆಲ್ಲರೂ ಹೊರಟಿದ್ದೀವಿ. ಜೊತೆಯಲ್ಲಿ ಅಲ್ಲಿ ಹಲವಾರು ಸಹಕಾರ ಸಂಘಗಳಲ್ಲಿ ಅತ್ಯುನ್ನತವಾಗ್ತಕ್ಕಂಥ ಉತ್ತಮವಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಸಂಘಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಹಲವಾರು ವಿಚಾರಗಳ ಬಗ್ಗೆ ತಿಳ್ಕೊಳ್ತಕ್ಕಂಥ ಒಂದು ವಿಚಾರವಾಗಿ ಮತ್ತು ವಿಶೇಷವಾಗಿ ಅಲ್ಲಿ ನಮ್ಮ ಮಂಗಳೂರಿನ ರಾಜೇಂದ್ರ ಕುಮಾರ್ ಅವರ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಒಂದು ಸಾಧನೆ ಬಗ್ಗೆ, ಅವರ ಒಂದು ಸೇವೆ ಇಡೀ ಕೂಡ ಇವತ್ತು ದೇಶದಲ್ಲೇ ಕೂಡ ಅತಿ ಹೆಚ್ಚು ಹೆಸರುವಾಸಿಯಾಗಿರ್ತಕ್ಕಂಥ ಅಲ್ಲಿನ ಒಂದು DCC ಬ್ಯಾಂಕ್ನ ವೀಕ್ಷಣೆಯನ್ನು ಮಾಡಿ ಅಲ್ಲಿನ ಹಲವಾರು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತಕ್ಕಂಥ ಕಾರ್ಯಕ್ರಮ. ಮತ್ತು ಆ ಒಂದು ಎಂಥದ್ದು ಬಜ್ಪೆ ಆ ಒಂದು VSSN VSSN Bajpe VSSN ಅಲ್ಲಿನ ಕಾರ್ಯಕ್ರಮಗಳ ಬಗ್ಗೆ ಸುಮಾರು ಇಡೀ ರಾಜ್ಯದಲ್ಲೇ ಕೂಡ ಅತ್ಯುತ್ತಮವಾಗಿ ನಡೀತಕ್ಕಂಥ ಅದೊಂದು VSSN ಆಗಿರ್ತದೆ. ಅದರ ಒಂದು ಕಾರ್ಯ ವೈಖರಿ ಬಗ್ಗೆ, ಅಲ್ಲಿನ ವಿಚಾರಗಳ ಬಗ್ಗೆ ತಿಳ್ಕೊಂಬೋದ್ರ ಬಗ್ಗೆ ಮತ್ತು ನಮ್ಮೆಲ್ಲ ಕಾರ್ಯದರ್ಶಿಗಳು ಉತ್ಸುಕರಾಗಿ ಈ ಒಂದು ಅಧ್ಯಯನ ಶಿಬಿರಕ್ಕೆ ಹೊರಟಿದ್ದಾರೆ. ಅವನ್ನೆಲ್ಲವನ್ನೂ ಕೂಡ ನೋಡ್ಕೊಂಡು ಕೊನೆಯದಾಗಿ ಬರ್ತಕ್ಕಂಥ ತಣ್ಣೀರ್ ಪಂತ್ನ ಒಂದು ಸಹಕಾರ ಸಂಘವನ್ನು ಕೂಡ ಭೇಟಿ ಮಾಡಿ ಅಲ್ಲೂ ಕೂಡ ವಿಚಾರಗಳನ್ನು, ಹಲವಾರು ಮಾಹಿತಿಗಳನ್ನು ತಿಳ್ಕೊಂಡು ಬರ್ತಕ್ಕಂಥ ಒಂದು ವಿಚಾರವಾಗಿ ನಾವೆಲ್ಲರೂ ಕೂಡ ಹೊರಟಿದ್ದೀವಿ. ಮತ್ತು ಬರ್ತಕ್ಕಂಥ ಮಾರ್ಗ ಮಧ್ಯದಲ್ಲಿ ಸಿಗ್ತಕ್ಕಂಥ ಏನು ಧರ್ಮಸ್ಥಳ ಇರ್ಬೋದು, ಹೊರನಾಡಿರ್ತಕ್ಕಂಥದ್ದು, ಬೇಲೂರು ಹಳೆಬೀಡು ಇರ್ತಕ್ಕಂಥವೆಲ್ಲವನ್ನೂ ಕೂಡ ನೋಡ್ಕೊಂಡು ವಾಪಸ್ ಆಗ್ತಕ್ಕಂಥ 2 ದಿನಗಳ ಈ ಒಂದು ಅಧ್ಯಯನ ಶಿಬಿರಕ್ಕೆ ಇವತ್ತು ತಾಲೂಕಿನ ನಮ್ಮ ಎಲ್ಲ ಸಹಕಾರಿ ಸಿಬ್ಬಂದಿಗಳು ಹೊರಟಿರ್ತಕ್ಕಂಥದ್ದು ಒಂದು ವಿಶೇಷ. ಈ ಒಂದು ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಶುಭವಾಗಲಿ, ಈ ಒಂದು ಅಧ್ಯಯನ ಶಿಬಿರ ಯಶಸ್ವಿಯಾಗಿ ಜರುಗಲಿ ಅಂತೇಳ್ಬಿಟ್ಟು ನಾನು ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.